ಈ ದಿವಸ ನಾವು ವಿಶ್ವ ಹಿಂದೂ ಪರಿಷತ್ತಿನ ಪುತ್ತೂರು ಜಿಲ್ಲೆಯ ಮುಖಾಂತರ ಯೂಟ್ಯೂಬ್ ಚಾನೆಲ್ನಲ್ಲಿ ಜಮೀರ್ ಎಂಬವರು ಕೊಟ್ಟಂಥ ಒಂದು ಹೇಳಿಕೆಯನ್ನು ಖಂಡಿಸಲಿಕ್ಕೆ ಬೇಕಾಗಿ ಇವತ್ತು ಈ ಸಭೆಯನ್ನು ಸೇರಿದ್ದೇವೆ. ನಿಮ್ಮನ್ನೆಲ್ಲ ಕರೆದಿದ್ದೇವೆ. ಊರಿನವರಿಗೆ ಇದರ ವಿಷಯಗಳು ಗೊತ್ತಾಗಬೇಕು. ಯಾಕೆಂದರೆ ವಿಶ್ವ ಹಿಂದೂ ಪರಿಷತ್ತು ಯಾವತ್ತೂ ಕೂಡ ಗಲಾಟೆ ಪೆಟ್ಟು ಮಾಡುವಂಥ ಸಂಸ್ಥೆ ಅಲ್ಲ. ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ನಾವು ಒಂದು ಅನ್ಯೋನ್ಯತೆ ಇರಬೇಕೆಂಬಂಥ ಆಲೋಚನೆ ಇರುವಂಥ ಸಂಸ್ಥೆ. ನಾವು ಹಿಂದೂಗಳ ವಿರೋಧಿ ಅಲ್ಲ, ಮುಸ್ಲಿಮರ ವಿರೋಧಿ ಅಲ್ಲ. ನಾವು ಮುಸ್ಲಿಮರು ತಪ್ಪು ಮಾಡಿ ಅದನ್ನು ಖಂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಜಮೀರ್ ಅವರು ಈ ಧರ್ಮಸ್ಥಳವನ್ನು ಮತ್ತು ಹೆಗ್ಗಡೆಯವರನ್ನು ವಿರೋಧಿಸುವಂಥ ಕೆಲಸ ಅವರು ಮಾಡುವುದು ತಪ್ಪು. ಅವರು ಎಲ್ಲೋ ಬ್ಯಾಂಗ್ಳೂರಿನಲ್ಲಿರೋದು, ಆನೇಕಲ್ನಲ್ಲಿರೋದು, ಪುತ್ತೂರಿನ ಧರ್ಮಸ್ಥಳ ವಿಷಯ ಅವರಿಗೆ ಗೊತ್ತುಂಟಾ? ಯಾರೋ ಹೇಳಿದ ಮಾತನ್ನು ಕೇಳಿ ಯೂಟ್ಯೂಬ್ನಲ್ಲಿ ಹಾಕುವುದಲ್ಲ ಅವರು. ಮತ್ತು ಮುಸ್ಲಿಮರ ಪರವಾಗಿ ಅವರು ಮಾತಾಡಿದರೆ ಅವರ ಮುಸ್ಲಿಮರ ಪರವಾಗಿ ಅವರು ಮಾತಾಡಬೇಕು. ನಮ್ಮ ಹಿಂದೂ ದೇವಸ್ಥಾನದ ಮೇಲೆ ಹೆಗ್ಗಡೆಯವರು ಮಾತಾಡುವಂಥ ಅಧಿಕಾರ ಅವರು ಯಾರು ಕೊಟ್ಟಿದ್ದಾರೆ? ನಾವು ಇದ್ದೇವೆ. ಹೆಗ್ಗಡೆಯವರು ಏನೋ ತಪ್ಪು ಮಾಡಿ ನಮಗೆ ಕೇಳಲಿಕ್ಕೆ ವಿಶ್ವ ಹಿಂದೂ ಪರಿಷತ್ ಉಂಟು. ಇಡೀ ಅಖಿಲ ಭಾರತ ಮಟ್ಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಈ ಕೆಲಸವನ್ನು ಮಾಡ್ತಾ ಇದೆ. ಜಮೀರಿನ ಮಾತು ಕೇಳಿ ಅಥವಾ ಜಮೀರಿಗೆ ಬೇಕಾಗಿ ನಾವು ಕೆಲಸ ಮಾಡುವವರಲ್ಲ. ಅದನ್ನು ಜಮೀರು ಆಲೋಚನೆ ಮಾಡಿಕೊಳ್ಳಿ. ಇನ್ನು ಮುಂದಕ್ಕೆ ಧರ್ಮಸ್ಥಳವನ್ನು ಅಥವಾ ವೀರೇಂದ್ರ ಹೆಗ್ಗಡೆಯನ್ನು ಅಥವಾ ನಮ್ಮ ಹಿಂದೂ ದೇವಸ್ಥಾನಗಳನ್ನು ಏನಾದರೂ ಅವಹೇಳನಕಾರಿಯಾಗಿ ಹೇಳಿದರೆ ಇಡೀ ಅವರನ್ನು ಕೂಡ ಇಡೀ ವಿಶ್ವ ಹಿಂದೂ ಪರಿಷತ್ತು ಅಖಿಲ ಭಾರತ ಮಟ್ಟದಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡಲಿಕ್ಕೆ ಕೂಡ ತಯಾರಿದ್ದೇವೆ. ಪುತ್ತೂರಿನಲ್ಲಿ ಕೂಡ ಪುತ್ತೂರು ಜಿಲ್ಲೆಯಿಂದ ನಮಗೆ 10 ಪ್ರಖಂಡಗಳು ಬರುತ್ತದೆ. 10 ಪ್ರಖಂಡಗಳು ಒಟ್ಟು ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೂ ಸಾಧ್ಯ. ಮೊದಲು ಪ್ರತಿಭಟನೆ ಮಾಡಿದವರು ಈ ಪುತ್ತೂರಿನವರಿಗೆ ಗೊತ್ತುಂಟು. ನಾನು 50 ವರ್ಷದಿಂದ ವಿಶ್ವ ಹಿಂದೂ ಪರಿಷತ್ತಲ್ಲಿ ದುಡಿದವ. ಇಲ್ಲಿಯ ಎಲ್ಲ ಮುಸ್ಲಿಂ ಬಂಧುಗಳಿಗೆ ನಾನು ಯಾರೆಂಬುದು ಕೂಡ ಗೊತ್ತುಂಟು, ಏನು ಮಾಡಿದ್ದೇನೆ ಎಂಬುದು ಗೊತ್ತುಂಟು. ಆ ಇಲ್ಲಿಯ ಪುತ್ತೂರು ಬಂದು ವಿಶ್ವ ಆ ಜಮೀರ್ ಬಂದು ಇಲ್ಲಿಯ ಮುಸ್ಲಿಮರ ಹತ್ರ ಕೇಳಲಿ, ವಿಶ್ವ ಹಿಂದೂ ಪರಿಷತ್ತು ಏನು ಮಾಡಿದ್ದಾರೆ, ನಮಗೇನು ತೊಂದರೆ ಮಾಡಿದ್ದಾರೆ ಎಂಬುದನ್ನು. ಯಾವತ್ತೂ ನಾವು ಅವರಿಗೆ ತೊಂದರೆ ಮಾಡಲಿಕ್ಕೆ ಹೋಗಲಿಲ್ಲ. ಅವರು ತೊಂದರೆ ಮಾಡಿದಾಗ ನಾವು ಪ್ರತಿಭಟನೆ ಮಾಡಿದ್ದೇವೆ. ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತದಾ? ಎಷ್ಟೋ ಗಲಾಟೆಗಳಾಗಿದೆ. ಈಗ ನೀವು ಪತ್ರಿಕೆಯಲ್ಲಿದ್ದವರು ಕೆಲವರಿಗೆ ಗೊತ್ತಿರ್ಬೋದು. ನಾವು ಸಾಧಾರಣ 74ರಿಂದ ಈ ಗಲಾಟೆಗಳನ್ನು ಮಾಡ್ತಾ ಇದ್ದವರು. ನಮ್ಮ ಹಿಂದೂ ಧರ್ಮಕ್ಕೆ ಬೇಕಾಗಿ ನಾವು ಹೋರಾಡಿದವರು. ಆಗಿರುವಾಗ ಅವರ ಆಲೋಚನೆ ಮಾಡಬೇಕು. ಧರ್ಮಸ್ಥಳ ನಮ್ಮ ಕ್ಷೇತ್ರಗಳನ್ನು, ಯಾವುದೇ ಹಿಂದೂ ಧರ್ಮದ ಕ್ಷೇತ್ರಗಳನ್ನು ಅವಹೇಳನ ಮಾಡುವುದನ್ನು ಇವತ್ತಿಗೆ ಅವರು ನಿಲ್ಲಿಸಬೇಕು. ಧಾರ್ಮಿಕ ಕ್ಷೇತ್ರದಲ್ಲಿ ಏನಾದ್ರು ತೊಂದರೆಗಳಿದ್ದರೆ ನಾವು ವಿಶ್ವ ಹಿಂದೂ ಪರಿಷತ್ ಉಂಟು, ನಾವು ಹೋಗಿ ಅಲ್ಲಿ ಅವರ ಆಡಳಿತವರ ಹತ್ರ ಮಾತಾಡಿಕೊಂಡು ನಾವು ಸರಿ ಮಾಡಲಿಕ್ಕೆ ನಾವು ಇದ್ದೇವೆ. ಅವ ಯಾರು ಮಾತಾಡಲಿಕ್ಕೆ? ಧರ್ಮಸ್ಥಳ ತಪ್ಪಿದ್ರೆ ನಮಗೆ ಗೊತ್ತುಂಟು. ನಾವು ಹೆಗ್ಗಡೆಯನ್ನು ಇವತ್ತು ನಾನು ನೋಡೋದಲ್ಲ, ಮಂಜೆ ಹೆಗ್ಗಡೆಯವರಿಂದ ರತ್ನವರ್ಮ ಹೆಗ್ಗಡೆಯವರು, ವೀರೇಂದ್ರ ಹೆಗ್ಗಡೆಯವರಿಗೆ ಕೂಡ ಅಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಎಂಬುದನ್ನು ನನಗೆ ಗೊತ್ತುಂಟು. ನಾನು ಅಲ್ಲಿ ಹೋದವ, ಅಲ್ಲಿ ಹೋಗಿ ಅಲ್ಲಿ ನೋಡಿ ತಿಳ್ಕೊಂಡವ ನಾನು. ಇವತ್ತು ತಿಮರೋಡಿ ಅಲ್ಲಿಯ ವಿಷಯಗಳನ್ನು ಹೇಳ್ತಾ ಅವನಿಗಿಂತ ಜಾಸ್ತಿ ನನಗೆ ಗೊತ್ತುಂಟು. ತಿಮರೋಡಿ ನನ್ನ ಹತ್ರ ಬರಲಿ ಮಾತಾಡಲಿಕ್ಕೆ. ಧರ್ಮಸ್ಥಳ ಹೇಗೆ ಉಂಟು, ಯಾವ ರೀತಿಯಲ್ಲಿ ಅಲ್ಲಿ ಕೆಲಸ ಆಗ್ತಾ ಉಂಟು. ಇವತ್ತು ಈ ಯಾವ ಒಂದು ಯೋಜನೆಯನ್ನು ಅವರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಧರ್ಮಸ್ಥಳದವರು ಬೆಳ್ತಂಗಡಿಯಲ್ಲಿ ಶುರು ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟು ಜನಗಳಿಗೆ ಅದನ್ನು ಪ್ರಯೋಜನ ಆಗಿದೆ? ಮುಸ್ಲಿಮರ ಅದರ ಪ್ರಯೋಜನ ಪಡ್ಕೊಳ್ಳಿಲ್ವೋ?
ಖಾಲಿ ಹಿಂದೂಗಳಿಗೆ ಮಾತ್ರ ಅವರು ಕೊಟ್ಟದ? ಕ್ರಿಶ್ಚಿಯನ್ರಿಗೆ ಕೊಟ್ಟಿದ್ದಾರೆ, ಮುಸ್ಲಿಮರಿಗೆ ಕೊಟ್ಟಿದ್ದಾರೆ, ಎಲ್ಲ ಧರ್ಮದವರಿಗೆ ಕೊಟ್ಟಿದ್ದಾರೆ, ಜಾತಿಯವರಿಗೆ ಕೊಟ್ಟಿದ್ದಾರೆ. ಆಗಿರುವಾಗ ಯಾಕೆ ಅವರು ಧರ್ಮಸ್ಥಳದ ಹೆಗಡೆಯವರು ವಿರೋಧ ಮಾಡುವಂಥ ಅಗತ್ಯ ಅವನಿಗೆ ಏನುಂಟು? ಏನೋ ದುಡ್ಡು ಕೊಡ್ತಾರೆ ಅಲ್ಲ, ಏನಾದ್ರು ಆಲೋಚನೆ ಉಂಟು ಅವರಿಗೆ? ಅವರು ಹೇಳಿದ ಕೂಡಲೇ ಮತ್ತೆ ಅವರು ಏನಾದ್ರು ದುಡ್ಡು ಕಳಿಸಿ ಕೊಡ್ತಾರೆ. ಅದನ್ನು ಅವಾಗ ಕನಸು ಮನಸ್ಸು ನೆನೆಸುವುದು ಬೇಡ. ದುಡ್ಡು ಕೊಡಲಿಕ್ಕೆ ಬೇಕಾಗಿರುವುದಲ್ಲ ಇಲ್ಲಿ. ಅವನ ಯೂಟ್ಯೂಬ್ ಚಾನಲ್ ಅವ ಬಂದ್ ಮಾಡಿ ಕೂತ್ಕೊಳ್ಳಿ ಇನ್ನು ಮುಂದಕ್ಕೆ. ಅವ ಪುತ್ತೂರಿಗೆ ಬರಲಿ, ಅವ ಯೂಟ್ಯೂಬ್ ಚಾನಲ್ ಹಿಡ್ಕೊಂಡು ಆಗ ನಾವು ನೋಡ್ತೇವೆ ಅವನನ್ನು. ನಾನು ಹೇಳೋದು ಇಷ್ಟೇ, ವಿಶ್ವ ಹಿಂದೂ ಪರಿಷತ್ತು ಇನ್ನು ಮುಂದಕ್ಕೆ ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಏನಾದರೂ ತೊಂದರೆಗಳನ್ನು ಅವರ ಕಡೆಯಿಂದ ಬಂದರೆ ನಾವು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ತಯಾರಿದ್ದೇವೆ. ನಮ್ಮ ಹಿಂದೂ ವಕ್ಫ್ ಬೋರ್ಡಿನ ವಿಷಯ ಮಾತಾಡಿದ್ವಿ. ವಕ್ಫ್ ಬೋರ್ಡ್ ಸರ್ಕಾರಕ್ಕೆ, ಅವರ ಸರ್ಕಾರ ನೋಡಲಿ. ನಮ್ಮ ಹತ್ರ ವಕ್ಫ್ ಬೋರ್ಡ್ ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಈ ದೇವಸ್ಥಾನ ಅವರ ಆಸ್ತಿ ಆಗಲಿಕ್ಕೆ ಏಕ ಕಾರಣ ಉಂಟು? ಈಗ ಸಿದ್ದರಾಮಯ್ಯನ ಸರ್ಕಾರ ಬಂದ ನಂತರ ಇದೆಲ್ಲ ವಕ್ಫ್ ಬೋರ್ಡ್ ಆದ್ದು. ಈ ಜಾಗೆ ವಕ್ಫ್ ಬೋರ್ಡಿಗೆ, ಈ ಜಾಗೆ ನಮ್ಮದು, ಈ ಜಾಗೆ ನಮ್ಮದು ಅಂತ ಯಾರು ಕೊಟ್ಟಿದ್ದಾರೆ? ಮೊದಲು ಎಲ್ಲಿತ್ತು? ನನಗೆ 80 ವರ್ಷ, ಅದಕ್ಕಿಂತ ಮೊದಲು ವಕ್ಫ್ ಬೋರ್ಡ್ ಸುದ್ದಿಯೇ ಬರಲಿಲ್ಲ ಇಲ್ಲಿ. ಈಗ ಮೊದಲು ಬಂದು ಜಮೀರ್ ಮಂತ್ರಿ ಆದ ನಂತರ ಇದೆಲ್ಲ ಬಂದದ್ದು ವಕ್ಫ್ ಬೋರ್ಡ್ ಅಂತೇಳಿ. ವಕ್ಫ್ ಬೋರ್ಡ್ ಇದ್ದರೆ ಸರ್ಕಾರ ಉಂಟು, ಕೋರ್ಟ್ ಉಂಟು, ಅವರು ನೋಡ್ತಾರೆ. ಇವಾಗ ಅದನ್ನು ಹೇಳಬೇಕಾದ ಅಗತ್ಯ ಉಂಟು? ಇವನ ಹತ್ರ ಎಷ್ಟು ವಕ್ಫ್ ಬೋರ್ಡ್ ಆಸ್ತಿ ಉಂಟು ಬಂದಿದೆ ಅವತ್ತು ಇದರಲ್ಲಿ ಎಲ್ಲ ಇದು ವಕ್ಫ್ ಬೋರ್ಡ್ ಆಸ್ತಿಯನ್ನೆಲ್ಲ ನುಂಗಿ ಹಾಕಿದ್ದಾರೆ ಅಂತೇಳಿ ಅದನ್ನು ಅವಾಗ ಆಲೋಚನೆ ಮಾಡಲಿ, ಎಲ್ಲಿ ಮೊದಲಿದ್ದ ಆಸ್ತಿ ಇದ್ದರೆ. ಹಾಗಿರುವಾಗ ನಮ್ಮ ಧರ್ಮ ಇದಕ್ಕೆ ನಾವೀಗ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಹಿಂದೂ ದೇವಸ್ಥಾನ ಸರ್ಕಾರದ ಹಿಡಿತದಿಂದ ಹೊರಬರಬೇಕು. ನಮ್ಮ ಆಯಾಯ ಊರಿನವರಿಗೆ ಆ ದೇವಸ್ಥಾನ ಆಡಳಿತವನ್ನು ಕೊಡಬೇಕೆಂಬಂಥ ದೃಷ್ಟಿಯಲ್ಲಿ ನಾವು ಈ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಅದನ್ನು ಇನ್ನೂ ಮುಂದಕ್ಕೂ ಮಾಡ್ತೇವೆ. ನಮ್ಮ ಹಿಂದೂ ದೇವಸ್ಥಾನಗಳು ಯಾವ ರೀತಿ ವಕ್ಫ್ ಅವರ ಸ್ವಾಧೀನ ಉಂಟು, ಅದೇ ರೀತಿಗಳು ಹಿಂದೂಗಳ ಎಲ್ಲ ದೇವಸ್ಥಾನಗಳು ನಮ್ಮ ಹಿಂದೂ ಸಂಘಟನೆಯ ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಒಳಗೆ ಬರಬೇಕೆಂಬಂಥ ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ನಾವು ಅದಕ್ಕೆ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ಇನ್ನು ಮುಂದಕ್ಕಿದ್ದೇವೆ. ನಾವೆಲ್ಲ ಕಡೆಗಳಲ್ಲಿ ಈಗ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ದೇವಸ್ಥಾನದ ವಿಷಯ ಅವರು ಮಾತಾಡೋದು ಬೇಡ. ಈ ದಿವಸ ನಾವು ವಿಶ್ವ ಹಿಂದೂ ಪರಿಷತ್ತಿನ ಪುತ್ತೂರು ಜಿಲ್ಲೆಯ ಮುಖಾಂತರ ಯೂಟ್ಯೂಬ್ ಚಾನೆಲ್ನಲ್ಲಿ ಜಮೀರ್ ಎಂಬವರು ಕೊಟ್ಟಂಥ ಒಂದು ಹೇಳಿಕೆಯನ್ನು ಖಂಡಿಸಲಿಕ್ಕೆ ಬೇಕಾಗಿ ಇವತ್ತು ಈ ಸಭೆಯನ್ನು ಸೇರಿದ್ದೇವೆ. ನಿಮ್ಮನ್ನೆಲ್ಲ ಕರೆದಿದ್ದೇವೆ. ಊರಿನವರಿಗೆ ಇದರ ವಿಷಯಗಳು ಗೊತ್ತಾಗಬೇಕು. ಯಾಕೆಂದರೆ ವಿಶ್ವ ಹಿಂದೂ ಪರಿಷತ್ತು ಯಾವತ್ತೂ ಕೂಡ ಗಲಾಟೆ ಪೆಟ್ಟು ಮಾಡುವಂಥ ಸಂಸ್ಥೆ ಅಲ್ಲ. ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ನಾವು ಒಂದು ಅನ್ಯೋನ್ಯತೆ ಇರಬೇಕೆಂಬಂಥ ಆಲೋಚನೆ ಇರುವಂಥ ಸಂಸ್ಥೆ. ನಾವು ಹಿಂದೂಗಳ ವಿರೋಧಿ ಅಲ್ಲ, ಮುಸ್ಲಿಮರ ವಿರೋಧಿ ಅಲ್ಲ. ನಾವು ಮುಸ್ಲಿಮರು ತಪ್ಪು ಮಾಡಿ ಅದನ್ನು ಖಂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಜಮೀರ್ ಅವರು ಈ ಧರ್ಮಸ್ಥಳವನ್ನು ಮತ್ತು ಹೆಗ್ಗಡೆಯವರನ್ನು ವಿರೋಧಿಸುವಂಥ ಕೆಲಸ ಅವರು ಮಾಡುವುದು ತಪ್ಪು. ಅವರು ಎಲ್ಲೋ ಬ್ಯಾಂಗ್ಳೂರಿನಲ್ಲಿರೋದು, ಆನೇಕಲ್ನಲ್ಲಿರೋದು, ಪುತ್ತೂರಿನ ಧರ್ಮಸ್ಥಳ ವಿಷಯ ಅವರಿಗೆ ಗೊತ್ತುಂಟಾ? ಯಾರೋ ಹೇಳಿದ ಮಾತನ್ನು ಕೇಳಿ ಯೂಟ್ಯೂಬ್ನಲ್ಲಿ ಹಾಕುವುದಲ್ಲ ಅವರು. ಮತ್ತು ಮುಸ್ಲಿಮರ ಪರವಾಗಿ ಅವರು ಮಾತಾಡಿದರೆ ಅವರ ಮುಸ್ಲಿಮರ ಪರವಾಗಿ ಅವರು ಮಾತಾಡಬೇಕು. ನಮ್ಮ ಹಿಂದೂ ದೇವಸ್ಥಾನದ ಮೇಲೆ ಹೆಗ್ಗಡೆಯವರು ಮಾತಾಡುವಂಥ ಅಧಿಕಾರ ಅವರು ಯಾರು ಕೊಟ್ಟಿದ್ದಾರೆ?
ನಾವಿದ್ದೇವೆ. ಹೆಗ್ಗಡೆಯವರು ಏನೋ ತಪ್ಪು ಮಾಡಿ ನಮಗೆ ಕೇಳಲಿಕ್ಕೆ ವಿಶ್ವ ಹಿಂದೂ ಪರಿಷತ್ ಉಂಟು. ಇಡೀ ಅಖಿಲ ಭಾರತ ಮಟ್ಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಈ ಕೆಲಸವನ್ನು ಮಾಡ್ತಾ ಇದೆ. ಜಮೀರಿನ ಮಾತು ಕೇಳಿ ಅಥವಾ ಜಮೀರಿಗೆ ಬೇಕಾಗಿ ನಾವು ಕೆಲಸ ಮಾಡುವವರಲ್ಲ. ಅದನ್ನು ಜಮೀರು ಆಲೋಚನೆ ಮಾಡಿಕೊಳ್ಳಿ. ಇನ್ನು ಮುಂದಕ್ಕೆ ಧರ್ಮಸ್ಥಳವನ್ನು ಅಥವಾ ವೀರೇಂದ್ರ ಹೆಗ್ಗಡೆಯನ್ನು ಅಥವಾ ನಮ್ಮ ಹಿಂದೂ ದೇವಸ್ಥಾನಗಳನ್ನು ಏನಾದರೂ ಅವಹೇಳನಕಾರಿಯಾಗಿ ಹೇಳಿದರೆ ಇಡೀ ಅವರನ್ನು ಕೂಡ ಇಡೀ ವಿಶ್ವ ಹಿಂದೂ ಪರಿಷತ್ತು ಅಖಿಲ ಭಾರತ ಮಟ್ಟದಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡಲಿಕ್ಕೆ ಕೂಡ ತಯಾರಿದ್ದೇವೆ. ಪುತ್ತೂರಿನಲ್ಲಿ ಕೂಡ ಪುತ್ತೂರು ಜಿಲ್ಲೆಯಿಂದ ನಮಗೆ 10 ಪ್ರಖಂಡಗಳು ಬರುತ್ತದೆ. 10 ಪ್ರಖಂಡಗಳು ಒಟ್ಟು ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೂ ಸಾಧ್ಯ. ಮೊದಲು ಪ್ರತಿಭಟನೆ ಮಾಡಿದವರು ಈ ಪುತ್ತೂರಿನವರಿಗೆ ಗೊತ್ತುಂಟು. ನಾನು 50 ವರ್ಷದಿಂದ ವಿಶ್ವ ಹಿಂದೂ ಪರಿಷತ್ತಲ್ಲಿ ದುಡಿದವ. ಇಲ್ಲಿಯ ಎಲ್ಲ ಮುಸ್ಲಿಂ ಬಂಧುಗಳಿಗೆ ನಾನು ಯಾರೆಂಬುದು ಕೂಡ ಗೊತ್ತುಂಟು, ಏನು ಮಾಡಿದ್ದೇನೆ ಎಂಬುದು ಗೊತ್ತುಂಟು. ಆ ಇಲ್ಲಿಯ ಪುತ್ತೂರು ಬಂದು ವಿಶ್ವ ಆ ಜಮೀರ್ ಬಂದು ಇಲ್ಲಿಯ ಮುಸ್ಲಿಮರ ಹತ್ರ ಕೇಳಲಿ, ವಿಶ್ವ ಹಿಂದೂ ಪರಿಷತ್ತು ಏನು ಮಾಡಿದ್ದಾರೆ, ನಮಗೇನು ತೊಂದರೆ ಮಾಡಿದ್ದಾರೆ ಎಂಬುದನ್ನು. ಯಾವತ್ತೂ ನಾವು ಅವರಿಗೆ ತೊಂದರೆ ಮಾಡಲಿಕ್ಕೆ ಹೋಗಲಿಲ್ಲ. ಅವರು ತೊಂದರೆ ಮಾಡಿದಾಗ ನಾವು ಪ್ರತಿಭಟನೆ ಮಾಡಿದ್ದೇವೆ. ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತದಾ? ಎಷ್ಟೋ ಗಲಾಟೆಗಳಾಗಿದೆ. ಈಗ ನೀವು ಪತ್ರಿಕೆಯಲ್ಲಿದ್ದವರು ಕೆಲವರಿಗೆ ಗೊತ್ತಿರ್ಬೋದು. ನಾವು ಸಾಧಾರಣ 74ರಿಂದ ಈ ಗಲಾಟೆಗಳನ್ನು ಮಾಡ್ತಾ ಇದ್ದವರು, ನಮ್ಮ ಹಿಂದೂ ಧರ್ಮಕ್ಕೆ ಬೇಕಾಗಿ ನಾವು ಹೋರಾಡಿದವರು. ಆಗಿರುವಾಗ ಅವರ ಆಲೋಚನೆ ಮಾಡಬೇಕು. ಧರ್ಮಸ್ಥಳ ನಮ್ಮ ಕ್ಷೇತ್ರಗಳನ್ನು, ಯಾವುದೇ ಹಿಂದೂ ಧರ್ಮದ ಕ್ಷೇತ್ರಗಳನ್ನು ಅವಹೇಳನ ಮಾಡುವುದನ್ನು ಇವತ್ತಿಗೆ ಅವರು ನಿಲ್ಲಿಸಬೇಕು. ಧಾರ್ಮಿಕ ಕ್ಷೇತ್ರದಲ್ಲಿ ಏನಾದ್ರು ತೊಂದರೆಗಳಿದ್ದರೆ ನಾವು ವಿಶ್ವ ಹಿಂದೂ ಪರಿಷತ್ ಉಂಟು, ನಾವು ಹೋಗಿ ಅಲ್ಲಿ ಅವರ ಆಡಳಿತವರ ಹತ್ರ ಮಾತಾಡಿಕೊಂಡು ನಾವು ಸರಿ ಮಾಡಲಿಕ್ಕೆ ನಾವು ಇದ್ದೇವೆ. ಅವ ಯಾರು ಮಾತಾಡಲಿಕ್ಕೆ? ಧರ್ಮಸ್ಥಳ ತಪ್ಪಿದ್ರೆ ನಮಗೆ ಗೊತ್ತುಂಟು. ನಾವು ಹೆಗ್ಗಡೆಯನ್ನು ಇವತ್ತು ನಾನು ನೋಡೋದಲ್ಲ, ಮಂಜೆ ಹೆಗ್ಗಡೆಯವರಿಂದ ರತ್ನವರ್ಮ ಹೆಗ್ಗಡೆಯವರು, ವೀರೇಂದ್ರ ಹೆಗ್ಗಡೆಯವರಿಗೆ ಕೂಡ ಅಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಎಂಬುದನ್ನು ನನಗೆ ಗೊತ್ತುಂಟು. ನಾನು ಅಲ್ಲಿ ಹೋದವ, ಅಲ್ಲಿ ಹೋಗಿ ಅಲ್ಲಿ ನೋಡಿ ತಿಳ್ಕೊಂಡವ ನಾನು. ಇವತ್ತು ತಿಮರೋಡಿ ಅಲ್ಲಿಯ ವಿಷಯಗಳನ್ನು ಹೇಳ್ತಾ ಅವನಿಗಿಂತ ಜಾಸ್ತಿ ನನಗೆ ಗೊತ್ತುಂಟು. ತಿಮರೋಡಿ ನನ್ನ ಹತ್ರ ಬರಲಿ ಮಾತಾಡಲಿಕ್ಕೆ. ಧರ್ಮಸ್ಥಳ ಹೇಗೆ ಉಂಟು, ಯಾವ ರೀತಿಯಲ್ಲಿ ಅಲ್ಲಿ ಕೆಲಸ ಆಗ್ತಾ ಉಂಟು. ಇವತ್ತು ಈ ಯಾವ ಒಂದು ಯೋಜನೆಯನ್ನು ಅವರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಧರ್ಮಸ್ಥಳದವರು ಬೆಳ್ತಂಗಡಿಯಲ್ಲಿ ಶುರು ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟು ಜನಗಳಿಗೆ ಅದನ್ನು ಪ್ರಯೋಜನ ಆಗಿದೆ? ಮುಸ್ಲಿಮರ ಅದರ ಪ್ರಯೋಜನ ಪಡ್ಕೊಳ್ಳಿಲ್ವೋ? ಖಾಲಿ ಹಿಂದೂಗಳಿಗೆ ಮಾತ್ರ ಅವರು ಕೊಟ್ಟದ? ಕ್ರಿಶ್ಚಿಯನ್ರಿಗೆ ಕೊಟ್ಟಿದ್ದಾರೆ, ಮುಸ್ಲಿಮರಿಗೆ ಕೊಟ್ಟಿದ್ದಾರೆ, ಎಲ್ಲ ಧರ್ಮದವರಿಗೆ ಕೊಟ್ಟಿದ್ದಾರೆ, ಜಾತಿಯವರಿಗೆ ಕೊಟ್ಟಿದ್ದಾರೆ. ಆಗಿರುವಾಗ ಏಕೆ ಅವರು ಧರ್ಮಸ್ಥಳದ ಹೆಗಡೆಯವರು ವಿರೋಧ ಮಾಡುವಂಥ ಅಗತ್ಯ ಅವನಿಗೆ ಏನುಂಟು? ಏನಾದ್ರು ದುಡ್ಡು ಕೊಡ್ತಾರೆ ಅಲ್ಲ, ಏನಾದ್ರು ಆಲೋಚನೆ ಉಂಟು ಅವರಿಗೆ? ಅವರು ಹೇಳಿದ ಕೂಡಲೇ ಮತ್ತೆ ಅವರು ಏನಾದ್ರು ದುಡ್ಡು ಕಳಿಸಿ ಕೊಡ್ತಾರೆ. ಅದನ್ನು ಅವಾಗ ಕನಸು ಮನಸ್ಸು ನೆನೆಸುವುದು ಬೇಡ. ದುಡ್ಡು ಕೊಡಲಿಕ್ಕೆ ಬೇಕಾಗಿರುವುದಲ್ಲ ಇಲ್ಲಿ. ಅವನ ಯೂಟ್ಯೂಬ್ ಚಾನಲ್ ಅವ ಬಂದ್ ಮಾಡಿ ಕೂತ್ಕೊಳ್ಳಿ. ಇನ್ನು ಮುಂದಕ್ಕೆ ಅವ ಪುತ್ತೂರಿಗೆ ಬರಲಿ, ಅವ ಯೂಟ್ಯೂಬ್ ಚಾನಲ್ ಹಿಡ್ಕೊಂಡು ಆಗ ನಾವು ನೋಡ್ತೇವೆ ಅವನನ್ನು. ನಾನು ಹೇಳೋದು ಇಷ್ಟೇ, ವಿಶ್ವ ಹಿಂದೂ ಪರಿಷತ್ತು ಇನ್ನು ಮುಂದಕ್ಕೆ ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಏನಾದರೂ ತೊಂದರೆಗಳನ್ನು ಅವರ ಕಡೆಯಿಂದ ಬಂದರೆ ನಾವು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ತಯಾರಿದ್ದೇವೆ. ನಮ್ಮ ಹಿಂದೂ ವಕ್ಫ್ ಬೋರ್ಡಿನ ವಿಷಯ ಮಾತಾಡಿದ್ವಿ. ವಕ್ಫ್ ಬೋರ್ಡ್ ಸರ್ಕಾರಕ್ಕೆ, ಅವರ ಸರ್ಕಾರ ನೋಡಲಿ. ನಮ್ಮ ಹತ್ರ ವಕ್ಫ್ ಬೋರ್ಡ್ ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಈ ದೇವಸ್ಥಾನ ಅವರ ಆಸ್ತಿ ಆಗಲಿಕ್ಕೆ ಏಕ ಕಾರಣ ಉಂಟು? ಈಗ ಸಿದ್ದರಾಮಯ್ಯನ ಸರ್ಕಾರ ಬಂದ ನಂತರ ಇದೆಲ್ಲ ವಕ್ಫ್ ಬೋರ್ಡ್ ಆದ್ದು. ಈ ಜಾಗೆ ವಕ್ಫ್ ಬೋರ್ಡಿಗೆ, ಈ ಜಾಗೆ ನಮ್ಮದು, ಈ ಜಾಗೆ ನಮ್ಮದು ಅಂತ ಯಾರಿಗೆ ಕೊಟ್ಟಿದ್ದಾರೆ? ಮೊದಲು ಎಲ್ಲಿತ್ತು?
ನನಗೆ 80 ವರ್ಷ, ಅದಕ್ಕಿಂತ ಮೊದಲು ವಕ್ಫ್ ಬೋರ್ಡ್ ಸುದ್ದಿಯೇ ಬರಲಿಲ್ಲ ಇಲ್ಲಿ. ಈಗ ಮೊದಲು ಬಂದು ಜಮೀರ್ ಮಂತ್ರಿ ಆದ ನಂತರ ಇದೆಲ್ಲ ಬಂದದ್ದು ವಕ್ಫ್ ಬೋರ್ಡ್ ಅಂತೇಳಿ. ವಕ್ಫ್ ಬೋರ್ಡ್ ಇದ್ದರೆ ಸರ್ಕಾರ ಉಂಟು, ಕೋರ್ಟ್ ಉಂಟು, ಅವರು ನೋಡ್ತಾರೆ. ಇವಾಗ ಯಾಕೆ ಅದನ್ನು ಹೇಳಬೇಕಾದ ಅಗತ್ಯ ಉಂಟು? ಇವನ ಹತ್ರ ಎಷ್ಟು ವಕ್ಫ್ ಬೋರ್ಡ್ ಆಸ್ತಿ ಉಂಟು ಬಂದಿದೆ ಅವತ್ತು ಇದರಲ್ಲಿ ಎಲ್ಲ ಇದು ವಕ್ಫ್ ಬೋರ್ಡ್ ಆಸ್ತಿಯನ್ನೆಲ್ಲ ನುಂಗಿ ಹಾಕಿದ್ದಾರೆ ಅಂತೇಳಿ ಅದನ್ನು ಅವಾಗ ಆಲೋಚನೆ ಮಾಡಲಿ, ಎಲ್ಲಿ ಮೊದಲಿದ್ದ ಆಸ್ತಿ ಇದ್ದರೆ. ಹಾಗಿರುವಾಗ ನಮ್ಮ ಧರ್ಮ ಇದಕ್ಕೆ ನಾವೀಗ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಹಿಂದೂ ದೇವಸ್ಥಾನ ಸರ್ಕಾರದ ಹಿಡಿತದಿಂದ ಹೊರಬರಬೇಕು, ನಮ್ಮ ಆಯಾಯ ಊರಿನವರಿಗೆ ಆ ದೇವಸ್ಥಾನ ಆಡಳಿತವನ್ನು ಕೊಡಬೇಕೆಂಬಂಥ ದೃಷ್ಟಿಯಲ್ಲಿ ನಾವು ಈ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಅದನ್ನು ಇನ್ನೂ ಮುಂದಕ್ಕೂ ಮಾಡ್ತೇವೆ. ನಮ್ಮ ಹಿಂದೂ ದೇವಸ್ಥಾನಗಳು ಯಾವ ರೀತಿ ವಕ್ಫ್ ಅವರ ಸ್ವಾಧೀನ ಉಂಟು, ಅದೇ ರೀತಿಗಳು ಹಿಂದೂಗಳ ಎಲ್ಲ ದೇವಸ್ಥಾನಗಳು ನಮ್ಮ ಹಿಂದೂ ಸಂಘಟನೆಯ ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಒಳಗೆ ಬರಬೇಕೆಂಬಂಥ ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ನಾವು ಅದಕ್ಕೆ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ಇನ್ನು ಮುಂದಕ್ಕಿದ್ದೇವೆ. ನಾವೆಲ್ಲ ಕಡೆಗಳಲ್ಲಿ ಈಗ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ದೇವಸ್ಥಾನದ ವಿಷಯ ಅವರು ಮಾತಾಡೋದು ಬೇಡ. ಎಷ್ಟು ಗಲಾಟೆಗಳಾಗಿದೆ, ಅದರಲ್ಲಿ ಎಷ್ಟು ಅನುಭವ, ಇದು ಕೂಡ ಕರ್ಫ್ಯೂ ಕೂಡ ಆಗಿದೆ, ಎಲ್ಲ ಆಗಿದೆ, ಆಗಿದೆ. ಮಸೀದಿ ಒಳಗೆ ಕೂತುಕೊಂಡು ಅಲ್ಲಿಂದ ಬಂದು ವೆಂಕಟರಮಣ ದೇವಸ್ಥಾನದವರೆಗೆ ಬಂದು ಗಲಾಟೆ ಮಾಡಿ ವೆಂಕಟರಮಣ ದೇವಸ್ಥಾನದ ಗೋಡೆಗಳು ಫೈರ್ ಆಗಿದೆ. ಇದೆಲ್ಲ ನಾವು ನೋಡಿದವರು. ಆ ಸಂದರ್ಭದಲ್ಲಿ ಕೂಡ ಸರ್ಕಾರ ನಮಗೆ ಏನು ಸಹಕಾರ ಕೊಡಲಿಲ್ಲ. ಕಾಂಗ್ರೆಸ್ ಸರ್ಕಾರ ಇವತ್ತಿಗೂ ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದೂಗಳಿಗೆ ಯಾವುದೇ ಸಹಕಾರವನ್ನು ಕೊಡುವುದಿಲ್ಲ. ಇವತ್ತಿಗೂ ಕೊಡ್ತಾರ? ಇವತ್ತು ಹಿಂದೂ ಪೇಪರ್ನಲ್ಲಿ ಬಂತಲ್ಲ, ಇವತ್ತು ಉದಾಹರಣೆ ನೋಡ್ತೀರಲ್ಲ, ST SCಗೆ ಕೊಡುವಂಥ ರಿಸರ್ವೇಷನ್ ಮುಸ್ಲಿಮ್ಸ್ ಅವರಿಗೆ ಕೊಡಬೇಕಂತೇಳಿ ಸರ್ಕಾರ ಮಾಡಿ ಇವತ್ತಿನ ಉದಯವಾಣಿಯಲ್ಲಿ ಉಂಟಲ್ಲ. ಹಾಗಾದರೆ ನಮ್ಮ ಹಿಂದೂಗಳಿಗೆ ಏನು ಕೊಡ್ತಾರೆ ಇವರು ಸರ್ಕಾರ? ಹಿಂದೂಗಳನ್ನು ದಬ್ಬಾಳಿಕೆ ಮಾಡಿ ಮುಗಿಸಲಿಕ್ಕೆ ನೋಡ್ತಾ ಇದ್ದಾರೆ ಇವತ್ತಿನ ಸರ್ಕಾರ. ಅದಕ್ಕೆ ಬೇಕಾಗಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ಹಿಂದೂಗಳು ಸಂಘಟಿತರಾಗಲು ಹಿಂದೂಗಳು ಏಳಬೇಕು. ಎದ್ದಾಗ ನಮ್ಮ ಕೆಲಸಗಳಾಗ್ತದೆ. ಈಗ ಏನಾಗಿದೆ, 100ರಲ್ಲಿ 60%ಗಿಂತ ಹೆಚ್ಚು ಜನಗಳು ಹಿಂದೂಗಳು ಇದು ನಮಗೆ ಅಗತ್ಯ ಇಲ್ಲ, ನಾವು ಇದಕ್ಕೆ ಯಾವ ಕೆಲಸವನ್ನು ನಮಗೆ ಬೇಕು ಅದು ಆಗಲಿ ಸರ್ಕಾರ ಅದೇ ಮಾಡಿ ಇವತ್ತು ನಾವು ಸೋತಿದ್ದೇವೆ. ಮತ್ತು ಲವ್ ಜಿಹಾದ್ ಇರ್ಬೋದು, ಇದು ಹುಡುಗಿಯರನ್ನು ಎಳ್ಕೊಂಡು ಹೋಗುವುದಾಗಿರ್ಬೋದು, ಅಥವಾ ಇನ್ನಿತರ ಇದು ಗೋವುಗಳನ್ನು ಹತ್ಯೆ ಮಾಡುವುದಾಗಿರ್ಬೋದು, ಯಾವುದನ್ನು ಕೂಡ ಸರ್ಕಾರ ಯಾವುದೇ ವ್ಯವಸ್ಥೆಗಳು ನಮಗೆ ಸಹಕಾರವನ್ನು ಇವತ್ತಿನವರೆಗೆ ಕೊಡಲಿಲ್ಲ. ಸೌಜನ್ಯ ಕೊಲೆ, ಇದು ಸೌಮ್ಯ ಕೊಲೆ ಪ್ರಕರಣದಲ್ಲಿ ಸಹಕಾರ ಕೊಡಲಿಲ್ಲ.